ಮೂಡ ಅಕ್ರಮ ಹಗರಣದಲ್ಲಿ ಸಿದ್ದರಾಮಯ್ಯನವರ ಭವಿಷ್ಯ ಏನಾಗುತ್ತೆ? ಪ್ರತಿಯೊಬ್ಬರು ಕೂಡ ಚಾತಕ ಪಕ್ಷಿಯ ಹಾಗೆ ಕಾಯ್ತಾ ಇದ್ದೀರಿ. ನೋಡಿ, ಇವತ್ತು ಕೋರ್ಟಲ್ಲಿ ಏನಾಗುತ್ತೆ ಅದ್ರ ಮೇಲೆ ತಾನೇ ಈಗ ಆಲ್ರೆಡಿ ಎಂಥ ಚರ್ಚೆಗಳು ನಡೀತಾ ಇದೆ ಅಂದ್ರೆ, ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರಾ? ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ರೆ ಯಾರು ಮುಖ್ಯಮಂತ್ರಿ ಆಗ್ತಾರೆ? ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಮೀಟ್ ಆಗಿದ್ದಾರೆ. ದಲಿತ ಸಿಎಂ ಇಶ್ಯೂ ಏನಾದ್ರೂ ಮುಂದೆ ಬರುತ್ತಾ? ದಲಿತರು ಮುಖ್ಯಮಂತ್ರಿ ಆಗ್ತಾರಾ? ಡಿ ಕೆ ಶಿವಕುಮಾರ್ ಕಥೆಯನ್ನು, ಇವೆಲ್ಲ ಚರ್ಚೆ ನಡೀತಾ ಇದೆ. ಸಿ, ಆದರೆ ಇವೆಲ್ಲಕ್ಕೂ ಬೇಸ್ ಯಾವುದು? ಇವತ್ತು ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದು. ಎಸ್, ಅದನ್ನೇ ಹೇಳ್ತೀನಿ, ಇವತ್ತು ಕೋರ್ಟಲ್ಲಿ ಏನಾಗುತ್ತೆ. ಎಸ್, ಅದೇ ವಿವರವನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇವತ್ತು ವಿಚಾರಣೆ ಹತ್ತುವರೆಗೆ ಆರಂಭ ಆಗುತ್ತೆ. ಆರಂಭ ಆಗ್ತಿದ್ದ ಹಾಗೆ ರಾಜ್ಯಪಾಲರ ಕಚೇರಿಯ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ತಮ್ಮ ವಾದವನ್ನು ಇವತ್ತು ಮಂಡಿಸ್ತಾರೆ. ಮೊನ್ನೆ ಅವರೇನು ಮಾತಾಡಿರಲಿಲ್ಲ. ಇನ್ಫ್ಯಾಕ್ಟ್ ಅವರು ಆರಂಭದಲ್ಲಿ ಬಂದಿರಲೇ ಇಲ್ಲ, ಅವರು ಜೂನಿಯರ್ ಇದ್ರು, ಕೊನೆಗೆ ಬಂದು ಮುಖ ತೋರಿಸಿ ಹೋದ್ರು ಅಷ್ಟೇ. ನೋಡಿ, ಮೊದಲನೇ ದಿನ ಹತ್ತೊಂಬತ್ತನೇ ತಾರೀಕು ಯಾವ ವಿಚಾರಣೆ ನಡೀತು, ಆಗ ಒಂದು ಮಾತು ಹೇಳಿದ್ರು. ಏನು? ತುಷಾರ್ ಮೆಹ್ತಾ ಅವರೇ ಹೇಳಿದ್ದು, ರಾಜ್ಯಪಾಲರ ಮುಂದೆ ಪ್ರಾಸಿಕ್ಯೂಷನ್ಗೆ ಬಾಕಿ ಇರುವಂತ ಯಾವುದೇ ಅರ್ಜಿಗಳು ಇಲ್ಲ. ಈಗ ಅಭಿಷೇಕ್ ಮನು ಸಿಂಘ್ವಿ ಏನಂತ ಆಪಾದನೆ ಮಾಡಿದ್ರು? ಶಶಿಕಲಾ ಜೊಲ್ಲೆ ಅವ್ರದ್ದು, ಎಚ್ ಡಿ ಕುಮಾರಸ್ವಾಮಿ ಅವ್ರದ್ದು, ಮುರುಗೇಶ್ ನಿರಾಣಿ ಅವ್ರದ್ದು, ಜನಾರ್ದನ್ ರೆಡ್ಡಿ ಅವ್ರದ್ದು, ಇವ್ರದ್ದೆಲ್ಲರದ್ದು ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೋರಿರುವಂತಹ ಅರ್ಜಿಗಳು ಬಾಕಿ ಇದ್ರೂ ಕೂಡ ತರಾತುರಿಯಲ್ಲಿ ಸಿದ್ದರಾಮಯ್ಯನವರ ಅರ್ಜಿಯನ್ನ ಪುರಸ್ಕರಿಸಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ರಾಜ್ಯಪಾಲರು, ರಾಜಕೀಯ ಪ್ರೇರಿತವಾಗಿ ಅನುಮತಿ ನೀಡಿದ್ದಾರೆ ಅಂತ ಆಪಾದನೆ ಮಾಡಿದ್ರು. ಅದಕ್ಕೆ ಪ್ರತಿಯಾಗಿ ತುಷಾರ್ ಮೆಹ್ತಾ ಅವರು ಏನಂದಿದ್ರು? ಆ ರೀತಿ ಯಾವುದೇ ಅರ್ಜಿ ಬಾಕಿ ಇಲ್ಲ ಅಂದಿದ್ರು. ಕೂಡಲೇ ಜಡ್ಜ್ ಏನು ಹೇಳಿದ್ರು? ಮೊದಲು ಆ ದಾಖಲೆಗಳನ್ನ ಒದಗಿಸಿ, ಒಂದ್ ವೇಳೆ ಯಾವುದು ಬಾಕಿ ಇಲ್ಲ ಅಂತ ನೀವು ಹೇಳ್ತಾ ಇದ್ದೀರಲ್ವಾ, ಸರಿ ಕೊಡಿ ಡಾಕ್ಯುಮೆಂಟು ಅಂತ ಹೇಳಿ ಆ ದಾಖಲೆಯನ್ನ ಇವತ್ತು ಅವ್ರು ಒದಗಿಸ್ಬೇಕಾಗತ್ತೆ. ಆ ದಾಖಲೆಯನ್ನ ಕಡತವನ್ನ ನೀಡಿ, ನೋಡಿ ಈ ರೀತಿ ಎಲ್ಲ ಫೈಲ್ಗಳನ್ನ ಕ್ಲಿಯರ್ ಮಾಡಿದ್ದೇವೆ ಅನ್ನೋ ವಿವರ ಕೊಡಬೇಕು. ಯಾಕಂದ್ರೆ ಕೋರ್ಟಲ್ಲಿ ಹೇಳಿದ ಮೇಲೆ ತಪ್ಪಿಸ್ಕೊಳಕ್ಕಾಗಲ್ಲ, ಆ ದಾಖಲೆಗಳನ್ನ ಕೊಡಲೇಬೇಕು, ಯಾಕಂದ್ರೆ ರೆಕಾರ್ಡಿಗೆ ಹೋಗಿದೆ. ಸೊ ಮೊದಲು ಆ ದಾಖಲೆಗಳನ್ನ ಮುಂದಿಡ್ತಾರೆ. ಜೊತೆಗೆ ಅಭಿಷೇಕ್ ಮನು ಸಿಂಘ್ವಿ ಅವರು ಮೊನ್ನೆ ಏನೆಲ್ಲ ತಮ್ಮ ವಾದ ಮಂಡಿಸುವಾಗ ರಾಜ್ಯಪಾಲರು ಏನೆಲ್ಲ ತಪ್ಪು ಮಾಡಿದ್ದಾರೆ, ಯಾವ ರೀತಿ ರಾಜಕೀಯ ಪ್ರೇರಿತವಾಗಿ ಈ ತೀರ್ಮಾನವನ್ನ ಮಾಡಿದ್ದಾರೆ, ತರಾತುರಿಯಲ್ಲಿ ಮಾಡಿದ್ದಾರೆ, ಮಿಂಚಿನ ವೇಗದಲ್ಲಿ ಮಾಡಿದ್ದಾರೆ. ಅಲ್ಲಿ ಇಬ್ಬರು ದೂರುದಾರರು ಸೆವೆಂಟೀನ್ ಎ ಬೇಡ ನಮಗೆ ಅಂತಾನೆ ಹೇಳಿದ್ರು. ಅಂದ್ರೆ ಏನು, ಪ್ರಾಸಿಕ್ಯೂಷನ್ಗೆ ನಾವೇನು ಅನುಮತಿ ಕೇಳಲ್ಲ ಅಂತ ಹೇಳಿದ್ರು. ಆದ್ರೂ ಕೇವಲ ಒಬ್ಬರು ಯಾರು ಕೊನೆಯ ಹಂತದಲ್ಲಿ ಈ ಒಂದು ದೂರನ್ನ ಕೊಟ್ಟರಲ್ಲ, ಪ್ರಾಸಿಕ್ಯೂಷನ್ ಅನುಮತಿ ಕೊಡಿ ಅಂತ ಕೇಳಿದ್ರಲ್ಲ, ಅಬ್ರಹಂ ಅವರ ದೂರಿನ ಮೇರೆಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ ಅನ್ನೋ ಮಾತನ್ನ ಹೇಳಿದ್ರು ಅನ್ನುವಂಥದ್ದು. ಆ ದೃಷ್ಟಿಯಿಂದ ಅದೆಲ್ಲಕ್ಕೂ ಉತ್ತರವನ್ನು ಕೊಡ್ತಾರೆ. ಹಾಗೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಕಾನೂನಿನ ಪ್ರಕಾರ, ಕಾನೂನಿನ ಚೌಕಟ್ಟಿನಲ್ಲಿ, ಅಲ್ಲಿ ಯಾವುದೇ ತಪ್ಪು ಆಗಿಲ್ಲ ಅಂತ ಹೇಳಿ ಕನ್ವಿನ್ಸ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಸೊ ನ್ಯಾಯಮೂರ್ತಿಗಳು ಅಂತಿಮವಾಗಿ ನೋಡಿ, ಇವರೊಬ್ಬರೇ ಅಲ್ಲ, ತುಷಾರ್ ಮೆಹ್ತಾ ಅವರೊಬ್ಬರೇ ಅಲ್ಲ, ಜೊತೆಗೆ ದೂರುದಾರರ ಪರವಾಗಿ ಯಾರೆಲ್ಲ ವಕೀಲರಿದ್ದಾರೆ ಅವರು ಕೂಡ ತಮ್ಮ ವಾದವನ್ನ ಮಂಡಿಸ್ತಾರೆ ಇವತ್ತು. ನೋಡಿ, ನಾ ಈಗಲೇ ಹೇಳಿರ್ತೀನಿ, ಇವತ್ತು ಹತ್ತುವರೆಗೆ ಸ್ಟಾರ್ಟ್ ಆದ್ರೆ ನೀವು ಹನ್ನೊಂದಕ್ಕೂ ಹನ್ನೊಂದುವರೆಗೂ ಹನ್ನೆರಡು ಗಂಟೆಗೂ ಮುಗಿಯುತ್ತೆ ಅಂತ ಅನ್ಕೊಳ್ಳೇಬೇಡಿ. ಇವತ್ತಿನ ವಿಚಾರಣೆ ಸುದೀರ್ಘವಾಗಿರುತ್ತೆ, ಬಹಳ ಸುದೀರ್ಘವಾಗಿರುತ್ತೆ. ಯಾಕಂದ್ರೆ ತುಷಾರ್ ಮೆಹ್ತಾ ಅವರು ತಮ್ಮ ವಾದವನ್ನ ಮಂಡಿಸುವಾಗ ಅಭಿಷೇಕ್ ಮನು ಸಿಂಘ್ವಿ ಅವರು ಸಹಜವಾಗಿ ತಮ್ಮ ಅಬ್ಜೆಕ್ಷನ್ನ ಅಲ್ಲೇ ಎದುರುಗಡೆ ಇಟ್ಬಿಡ್ತಾರೆ, ಅಲ್ಲೇ ಕಂಪ್ಲೀಟ್ ಮಾಡಕ್ ನೋಡ್ತಾರೆ. ಯಾಕಂದ್ರೆ ಅವರ ವಾದವನ್ನು ಈಗಾಗಲೇ ಮಂಡಿಸಿರೋದ್ರಿಂದ ತುಷಾರ್ ಮೆಹ್ತಾ ಅವರು ಸಾಲಿಸಿಟರ್ ಜನರಲ್ ರಾಜ್ಯಪಾಲರ ಪರವಾಗಿ ವಾದ ಮಾಡುವಾಗ ಇವ್ರಿಗೆ ಯಾವ್ದಾದ್ರು ಅಬ್ಜೆಕ್ಷನ್ ರೈಸ್ ಮಾಡಬೇಕು ಅನ್ಸಿದ್ರೆ ಅಲ್ಲೇ ರೈಸ್ ಮಾಡ್ತಾರೆ. ಸೊ ಅಲ್ಲಿ ವಾದ ಪ್ರತಿವಾದ ನಡೆಯುತ್ತೆ. ಇವತ್ತು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ನಿಮ್ಗೆ ಹೇಳ್ತೀನಿ ಕೇಳಿ. ಇವತ್ತು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವಾದ ಪ್ರತಿವಾದ ಕೋರ್ಟಲ್ಲಿ ನೋಡಂಗಿರುತ್ತೆ. ಮತ್ತೆ ನೋಡಿ, ಕೋರ್ಟ್ ಕಿಕ್ಕಿರಿದು ತುಂಬಿರುತ್ತೆ ಇವತ್ತು. ಸೊ ಆ ದೃಷ್ಟಿಯಿಂದ ಅವರಿಬ್ಬರ ವಾದ ಪ್ರತಿವಾದದ ನಂತರ ಈ ಕಡೆ ದೂರುದಾರರ ಪರವಾಗಿರುವಂಥ ವಕೀಲರು ಕೂಡ ತಮ್ಮ ವಾದವನ್ನ ಮಂಡಿಸ್ತಾರೆ. ಅವರು ಕೆಲವು ದಾಖಲೆಗಳನ್ನ ಸಲ್ಲಿಸಲಿಕ್ಕಿದೆ, ಆ ದಾಖಲೆಗಳನ್ನ ಸಲ್ಲಿಸ್ತಾರೆ. ಬಹುಶಃ ಇವತ್ತು ನನಗನ್ಸುತ್ತೆ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಮೆರಿಟ್ ಮೇಲೆ ಜಾಸ್ತಿ ಹೋಗ್ತಾರೆ. ಸಿ, ಒಂದ್ ಕಡೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದು ಸರಿ ಅಂತೇಳಿ ವಾದ ಮಾಡಬೇಕು, ಅದಕ್ಕೆ ಬೇಸ್ ಯಾವುದು? Merit of the case. So Tushar Mehta ಅವರು ಮೆರಿಟ್ ಆಫ್ the case ಮೇಲೆ ಹೋಗ್ತಾರೆ. ಯಾವ ರೀತಿ ಅಕ್ರಮ ನಡೆದಿದೆ, ಮೂಡ ಅಕ್ರಮ ಏನು, ಹಗರಣ ಎಲ್ಲಿ ನಡೆದಿದೆ, ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಆಗಬೇಕು, ಯಾವ ಕಾರಣಕ್ಕಾಗಿ ಅವರು ತನಿಖೆಯನ್ನ ಎದುರಿಸಬೇಕು ಅನ್ನೋದನ್ನ ಕೇಸನ್ನ ದಾಖಲೆಗಳನ್ನ ಮುಂದಿಟ್ಟು ವಿವರಿಸ್ತಾ ಹೋಗ್ತಾರೆ. ಅದು ಬಹಳ ಮುಖ್ಯ. See, merit of the case ಹೋದಾಗ ಚರ್ಚೆ ಬೇರೆ ಇದೆ ದಿಕ್ಕನ್ನು ತೆಗೆದುಕೊಳ್ಳುತ್ತೆ. ನೋಡಿ, ಒಂದು ಗಮನಿಸಿ ನೀವು ಸೂಕ್ಷ್ಮವಾಗಿ, ಅಭಿಷೇಕ್ ಮನು ಸಿಂಘ್ವಿ ಅವರು ಮೆರಿಟ್ ಆಫ್ the case ಮೇಲೆ ನೈಂಟಿ ನೈನ್ ಪರ್ಸೆಂಟ್ ಹೋಗ್ಲಿಲ್ಲ ಅವರು, ಒಂದು ಪರ್ಸೆಂಟ್ ಮಾತ್ರ ತಗೊಂಡ್ರು ಅವರು. ಇದು ತೊಂಬತ್ತೆಂಟರಲ್ಲಾಗಿದ್ದು, ಅವಾಗ ಸಿದ್ದರಾಮಯ್ಯನವರೇನು ಯಾವ ಖಾತೆಯಿಂದ ಈ ತೀರ್ಮಾನ ಆಯಿತು ಆ ಖಾತೆಯ ನಿರ್ವಹಣೆ ಮಾಡ್ತಾ ಇರಲಿಲ್ಲ ಅವರು. ಸೊ ಅವರೇನು ಈ ತೀರ್ಮಾನ ಮಾಡಿಲ್ಲ, ಅವ್ರು ಶಿಫಾರಸ್ಸು ಮಾಡಿಲ್ಲ, ಅವ್ರು ಯಾವುದೇ ಪತ್ರ ಕೊಟ್ಟಿಲ್ಲ, ಅವ್ರು ಸಹಿ ಮಾಡಿಲ್ಲ. ಎರಡ್ ಸಾವಿರದ ನಾಲ್ಕರಲ್ಲೂ ಅಷ್ಟೇ, ಅವ್ರು ಯಾವುದೇ ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ ಇದಾಗಿರುವಂಥದ್ದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೂ ಅಷ್ಟೇ, ಅವರು ಮುಖ್ಯಮಂತ್ರಿ ಆಗಿರಲಿಲ್ಲ, ಅವ್ರು ಮುಖ್ಯಮಂತ್ರಿ ಆಗಿ ಆದೇಶವನ್ನು ಮಾಡಿಲ್ಲ. ಅಂದ್ರೆ ಸಿದ್ದರಾಮಯ್ಯನವರ ನೇರ ಭಾಗಿದಾರಿಕೆ ಈ ಪ್ರಕರಣದಲ್ಲಿ ಇಲ್ಲ. ಹೀಗಾಗಿ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ನಡಿಬೇಕಾದಂತ ಅಗತ್ಯ ಇಲ್ಲ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ತಪ್ಪು ಅಂತೇಳಿ ವಾದ ಮಾಡಿದ್ರು. ಈಗ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಯಾವ ಕಾರಣಕ್ಕೆ ಸರಿ, ಯಾವ ಕಾರಣಕ್ಕೆ ತನಿಖೆ ಆಗ್ಬೇಕು ಸಿದ್ದರಾಮಯ್ಯನವ್ರ ಮೇಲೆ, ಮೆರಿಟ್ ಆಫ್ the case ಏನು, ಏನಿದೆ ಪ್ರಕರಣದಲ್ಲಿ, ಹೇಗೆ ಸಿದ್ದರಾಮಯ್ಯನವರ ಪಾತ್ರ ಬರುತ್ತೆ, ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರು ಅವರ ಹೆಸರಿಗೆ ಭೂಮಿ ವರ್ಗಾವಣೆ ಆಗಿರುವಂತದ್ದು, ಹೀಗಾಗಿ ಸಹಜವಾಗಿ ಸಿದ್ದರಾಮಯ್ಯನವರ ಪ್ರಭಾವ ಇರುತ್ತೆ. ಅವರು ಲಿಖಿತವಾಗಿ ಕೊಡಬೇಕು ಅಂತ ಏನಿಲ್ಲ, ಓರಲ್ ಆಗಿ ಹೇಳಿರ್ಬೋದು. ಹಾಗೂ ಜಿಲ್ಲಾಧಿಕಾರಿಗಳು ಕನ್ವರ್ಷನ್ ಮಾಡಿದ್ರಲ್ಲ, ಅಲ್ಲಿ ಅವರ ಪಾತ್ರ, ತಹಶೀಲ್ದಾರ್ ಪಾತ್ರ, ಅವರೆಲ್ಲ ಹೋಗಿ ಸ್ಪಾಟ್ ವಿಸಿಟ್ ಮಾಡಿರುವಂಥದ್ದು, ಇವೆಲ್ಲವನ್ನು ಹೇಳ್ತಾ ಹೋಗ್ತಾರೆ. ಇವೆಲ್ಲವನ್ನು ಹೇಳಿ ಕಡೆಗೆ ನೋಡಿ ರಾಜ್ಯಪಾಲರು ಈ ಎಲ್ಲ ಹಿನ್ನೆಲೆಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವ್ರ ಮೇಲೆ ತನಿಖೆ ಆಗ್ಬೇಕು ಅನ್ನುವಂಥ ವಾದವನ್ನ ಅವ್ರು ಸಹಜವಾಗಿ ಮಂಡಿಸ್ತಾರೆ. ಅದಾದ್ಮೇಲೆ ದೂರುದಾರ ಶುರು ಆಗುತ್ತೆ. ಅಬ್ರಹಂ ಅಬ್ರಹಂ ಪರ ವಕೀಲರು ಮೊನ್ನೆ ಒಂದು ಪಾಯಿಂಟ್ ರೈಸ್ ಮಾಡಿದ್ರು. ಅಭಿಷೇಕ್ ಮನು ಸಿಂಘ್ವಿ ಏನ್ ಹೇಳಿದ್ರು ಪದೇ ಪದೇ, ಯಾರೋ ಒಬ್ರು ರೋಡಲ್ಲಿ ಹೋಗೋರು, ಯಾರೋ ಒಬ್ರು ರೋಡಲ್ಲಿ ಹೋಗೋರು ಬಂದು ದೂರು ಕೊಟ್ಟಿದ್ದಕ್ಕೆ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಬಿಟ್ರು, ಯಾರೋ ದಾರಿಯಲ್ಲಿ ಹೋಗೋ ಮನುಷ್ಯ ಬಂದು ದಾರಿ ಹೋಗೋ ಬಂದು ಕೊಟ್ಬಿಟ್ರೆ ಹಿಂಗ್ ಕೊಟ್ಬಿಡೋದ ಅಂತೆಲ್ಲ ಹೇಳಿದ್ರು. ಅಬ್ರಹಾಂ ಅಲ್ಲೇ ನಿಂತಿದ್ರು, ಅವ್ರ ಪರವಾದ ವಕೀಲರು ನಿಂತಿದ್ರು. ಕಡೆಗೆ ಸುಮಾರು ಹೊತ್ತಾದ್ಮೇಲೆ ಅವ್ರಿಗೆ ಜ್ಞಾನೋದಯ ಆದಾಗೆ ಇವ್ರೇನ್ ಮಾನ ಮಾತೆತ್ತಿದ್ರೆ ದಾರಿಯಲ್ಲಿ ಯಾರೋ ಹೋಗೋನ್ ಬಂದು ಕೊಟ್ಟ ದೂರು ಅಂತ ಹೇಳ್ತಾರೆ, ಪದೇ ಪದೇ ಈ ರೀತಿ ಹೇಳ್ತಾರೆ, ನಮ್ಮ ಪರವಾಗಿರುವಂತ ಕಕ್ಷಿದಾರರಿಗೆ ಅವಮಾನ ಆದಂಗಾಗುತ್ತೆ, ನಾವು ಮುಖ್ಯಮಂತ್ರಿಗಳನ್ನ ಫ್ರೆಂಡ್ಲಿ ಮುಖ್ಯಮಂತ್ರಿ ಅಂತ ಅನ್ಕೊಂಡಿದೀವಿ. ಯಾಕಂದ್ರೆ ಈ ಹಿಂದೆ ವಿಚಾರಣೆ ನಡೆದಾಗ ಅಭಿಷೇಕ್ ಮನು ಸಿಂಘ್ವಿ ಅವರು ಫ್ರೆಂಡ್ಲಿ ಗವರ್ನರ್ ಅಂತ ಹೇಳಿದ್ರು, ಅದೇ ಪ್ರಕಾರ ಇವರು ಫ್ರೆಂಡ್ಲಿ ಸಿ ಎಂ ಅಂತ ಹೇಳಿ ಒಂದು ಉಲ್ಲೇಖಿಸಿದ್ರು. ಅಂದ್ರೆ ಇವತ್ತು ಅದೆಲ್ಲವನ್ನು ಕೂಡ ಉಲ್ಲೇಖಿಸಿ ಯಾವ ಕಾರಣಕ್ಕಾಗಿ ಅಬ್ರಹಾಂ ಅವರ ದೂರಿನ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬೇಕಾಗಿತ್ತು, ಯಾಕೆ ಅನುಮತಿ ಕೇಳಿದ್ರು ಅನ್ನೋದನ್ನ ಅವರು ಕನ್ವಿನ್ಸ್ ಮಾಡ್ತಾರೆ. ಇದೆಲ್ಲವನ್ನ ಆಧರಿಸಿ ಅಂತಿಮವಾಗಿ ಘನತೆ ವೆತ್ತ ಮುಖ್ಯ ನ್ಯಾಯಮೂರ್ತಿಗಳು ನಾಗಪ್ರಸನ್ನ ಅವರು ನೋಡಿ ಅವರ ಒಂದು ತೀರ್ಪಿನ ಬಗ್ಗೆ, ಅವರು ಈ ಹಿಂದಿನ ಎಲ್ಲ ತೀರ್ಪುಗಳನ್ನ ನೋಡ್ತಾ ಬಂದ್ರೆ ಒಂದು ತೂಕ ಇರುತ್ತೆ ಅದರಲ್ಲಿ, ಅವರು ಅದನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಹೀಗಾಗಿ ಪ್ರತಿಯೊಬ್ಬರು ನಾಗಪ್ರಸನ್ನ ಅವ್ರ ಮೇಲೆ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ, ಅವರೊಂದು ನ್ಯಾಯಸಮ್ಮತವಾದ ತೀರ್ಪನ್ನು ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ. ಹೀಗಾಗಿ ಅವರು ಏನು ತೀರ್ಪು ಕೊಡ್ತಾರೆ, ಎಸ್, ಅದೇ ಕುತೂಹಲ ಈಗ ಎಲ್ರಿಗೂ ಇರುವಂತದ್ದು. ನಿಮ್ಮ ಪ್ರಕಾರ ಏನ್ ಬರ್ಬೋದು ತೀರ್ಪು? ಸಿದ್ದರಾಮಯ್ಯನವ್ರಿಗೆ ಪ್ರಾಸಿಕ್ಯೂಷನ್ ಎದುರಿಸಬೇಕು ಅಂತ ಹೇಳಿ ಈಗಾಗಲೇ ರಾಜ್ಯಪಾಲರು ಏನು ಅನುಮತಿ ಕೊಟ್ಟಿದ್ದಾರಲ್ಲ, ಅದು ಸರಿ ಅಂತ ಬರುತ್ತಾ, ಇಲ್ಲ ಅದು ತಪ್ಪು ಅನ್ನುವಂಥ ತೀರ್ಪು ಬರಬಹುದಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.